Audio Jungle. Audio Jungle.
ಕುಡಿಯುವ ನೀರಿನ ಅಭಾವಕ್ಕೆ ಮುಂಜಾಗ್ರತಾ ಕ್ರಮ ಕೈಗೊಂಡಿರುವುದು ಶ್ಲಾಘನೀಯ. ನಡುವಿನಮನಿ. ಬೇಸಿಗೆ ತಿಂಗಳಲ್ಲಿ ತಾಲೂಕಿನಲ್ಲಿ ಕುಡಿಯುವ ನೀರಿಗೆ ಆದ್ಯತೆ ಶಾಸಕ ರಾಯರೆಡ್ಡಿ. ಬೇಸಿಗೆಯಲ್ಲಿ ತಾಲೂಕಿನ ಜನತೆಗೆ ಕುಡಿಯುವ ನೀರಿಗೆ ಅಭಾವವಾಗದಂತೆ ಜಾಗೃತಿ ವಹಿಸುವಂತೆ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ತಾಲೂಕು ಆಡಳಿತದ ಮೂಲಕ ತಿಳಿಸಿದರು. ಅದರಂತೆ ಕುಕನೂರು ತಾಲೂಕಿನ ಬೆಣಕಲ್ ಗ್ರಾಮದಲ್ಲಿ ಕುಡಿಯುವ ನೀರಿನ ಅಭಾವವನ್ನು ಹೋಗಲಾಡಿಸಲು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯ ಮಂಡಳಿಯವರು ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡು ನೂತನ ಬೋರ್ವೆಲ್ ಮೂಲಕ ನೀರು ಶೇಖರಣೆ ಮಾಡಿ ಒದಗಿಸುವ ಕಾರ್ಯಕ್ಕೆ ಮುಂದಾಗಿರುವುದು ಶ್ಲಾಘನೀಯವಾಗಿದೆ ಅಂತ ಮುಖಂಡ ಜಂಬಣ್ಣ ನಡುವಿನ ಮನೆಯವರು ಹೇಳಿದರು. ಅವರು ತಾಲೂಕಿನ ಬೆಣಗಲ್ ಬೆಣಕಲ್ ಗ್ರಾಮದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಕ್ಷೇತ್ರದಲ್ಲಿ ಶಾಸಕರು, ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾದ ಬಸವರಾಜ ರಾಯರೆಡ್ಡಿ ಅವರು ಎಲ್ ಅಂಡ್ ಟಿ ಕಂಪನಿಯ ಕುಡಿಯುವ ನೀರಿನ ಸರಬರಾಜಿನಲ್ಲಿ ವ್ಯತ್ಯಯ ಉಂಟಾಗ್ತಾ ಇದ್ದು, ಮುಂದೆ ಬೇಸಿಗೆಯಲ್ಲಿ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ತೊಂದರೆ ಆಗಬಾರದು ಅಂತ ಮನವಿಯನ್ನು ಸಲ್ಲಿಸಲಾಗಿತ್ತು.
ನಮಸ್ಕಾರ. ಇವತ್ತಿನ ದಿವಸ ಬೆಣಕಲ್ ಗ್ರಾಮದಲ್ಲಿ ಎಲ್ ಎನ್ ಟಿ ನೀರು ಕೈ ಕೊಡುವುದರಿಂದ ಒಂದಿನ ಬಂದ್ರೆ ಒಂದು ನಾಲ್ಕೈದು ದಿನ ಬರ್ತಿರಲಿಲ್ಲ.
ನಮ್ಮ ಮನವಿಗೆ ಸ್ಪಂದಿಸಿದ ಶಾಸಕರು ಕುಡಿಯುವ ನೀರಿನ ಸರಬರಾಜು ಹಾಗೂ ನೈರ್ಮಲ್ಯ ಇಲಾಖೆಯ ಅಧಿಕಾರಿಗಳಿಗೆ ಕೆರೆಯ ಪಕ್ಕ ಬೋರ್ವೆಲ್ ಕೊರೆಸುವಂತೆ ಆದೇಶಿಸಿದರು.
ಹಂಗಾಗಿ ನಾವು ರಾಯರೆಡ್ಡಿ ಸಾಬ್ರಲ್ಲಿ ಬೇಡಿಕೆ ಇಟ್ವಿ, ಸರ್ ಎಲ್ ಎನ್ ಟಿ ನೀರಿನ ಬಗ್ಗೆ ನಮಗೆ ತೊಂದರೆ ಮಾಡ್ತಾ ಇದೆ, ನಮಗೆ ಬೋರ್ವೆಲ್ ಕೊರೆಸ್ಕೊಡಿ ಅಂತ ಹೇಳಿದ್ವಿ.
ಶಾಸಕರ ಮುತುವರ್ಜಿಯಿಂದ ಗ್ರಾಮದ ಕೆರೆಯ ಪಕ್ಕ ಬೋರ್ವೆಲ್ ಹಾಕಿಸಿದ್ದು ಮೂರು ಇಂಚು ನೀರು ಬಂದಿದ್ದು, ಇದರಿಂದ ಸಾರ್ವಜನಿಕರಿಗೆ ಕುಡಿಯುವ ನೀರಿಗೆ ಯಾವುದೇ ತೊಂದರೆ ಆಗೋದಿಲ್ಲ ಅಂತ ಸಂತಸವನ್ನು ವ್ಯಕ್ತಪಡಿಸಿ ಮಾತನಾಡಿದರು.
ರಾಯರೆಡ್ಡಿ ಸಾಹೇಬರು Yelburga A W A W ಸ ಮೇಡಮ್ ಅವ್ರಿಗೆ ಹೇಳಿದರು. ಅವರು ಅವರು ಹೇಳಿದ ಹಾಗೆ ಮೇಡಮ್ ಅವರು ನಮ್ಗೆ ಬೋರ್ ಕೊರೆಸಿಕೊಟ್ರು. ಇವತ್ತು ಅವರ ಒಂದು ಆಶೀರ್ವಾದದಿಂದ ಇವತ್ತು ನಮ್ಮಲ್ಲಿ ಎರಡೂವರೆಯಿಂದ ಮೂರು ಇಂಚು ನೀರು ಸಂಪೂರ್ಣವಾಗಿ ನಮಗೆ ದೊರಕಿದೆ.
ಇದೇ ಏಪ್ರಿಲ್ ಐದು, ಆರು, ಏಳರಂದು ಗ್ರಾಮದ ಗುಡ್ಡದ ಬಸವೇಶ್ವರ ಜಾತ್ರೆಯ ಕಾರ್ಯಕ್ರಮಗಳು ನಡೆಯಲಿದ್ದು, ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಕುಡಿಯುವ ನೀರಿನ ಕೊರತೆಯಾಗದಂತೆ ವ್ಯವಸ್ಥೆ ಮಾಡಬಹುದಾಗಿದೆ ಅಂತ ತಿಳಿಸಿದರು.
ಇವತ್ತಿನ ದಿವಸ ಆರು ಏಳು ಎಂಟನೇ ತಾರೀಕು ನಮ್ಮ ಬೆಣಕಲ್ ಗ್ರಾಮದಲ್ಲಿ ಜಾತ್ರೆ ಇರುವುದರಿಂದ ಎಲ್ಲ ಗ್ರಾಮದ ಹಿರಿಯರು, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎಲ್ಲರೂ ಸೇರಿ ಇವಾಗ ಗುಡ್ಡದ ಬಸವೇಶ್ವರ ಜಾತ್ರೆ ನಿಮಿತ್ತವಾಗಿ ಬೇಸಿಗೆ ಟೈಮಲ್ಲಿ ಯಾವುದೇ ನಮಸ್ಕಾರ.
ಸಂದರ್ಭದಲ್ಲಿ ಗ್ರಾಮದ ಪ್ರಮುಖರು ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ, ಕುಕನೂರು.
ಇವತ್ತಿನ ದಿವಸ ಬೆಣಕಲ್ ಗ್ರಾಮದಲ್ಲಿ ಈ ಎಲ್ ಎನ್ ಟಿ ನೀರು ಕೈ ಕೊಡುವುದರಿಂದ ಒಂದಿನ ಬಂದ್ರೆ ಒಂದು ನಾಲ್ಕೈದು ದಿನ ಬರ್ತಿರಲಿಲ್ಲ. ಹಂಗಾಗಿ ನಾವು ರಾಯರೆಡ್ಡಿ ಸಾಬ್ರಲ್ಲಿ ಬೇಡಿಕೆ ಇಟ್ವಿ, ಸರ್ ಎಲ್ ಎನ್ ಟಿ ನೀರಿನ ಬಗ್ಗೆ ನಮಗೆ ತೊಂದರೆ ಮಾಡ್ತಾ ಇದೆ, ನಮಗೆ ಬೋರ್ವೆಲ್ ಕೊರೆಸ್ಕೊಡಿ ಅಂತ ಹೇಳಿದ್ವಿ. ರಾಯರೆಡ್ಡಿ ಸಾಹೇಬರು Yelburga A W A W ಸ ಮೇಡಮ್ ಅವ್ರಿಗೆ ಹೇಳಿದರು. ಅವರು ಅವರು ಹೇಳಿದ ಹಾಗೆ ಮೇಡಮ್ ಅವರು ನಮ್ಗೆ ಬೋರ್ ಕೊರೆಸಿಕೊಟ್ರು. ಇವತ್ತು ಅವರ ಒಂದು ಆಶೀರ್ವಾದದಿಂದ ಇವತ್ತು ನಮ್ಮಲ್ಲಿ ಎರಡೂವರೆಯಿಂದ ಮೂರು ಇಂಚು ನೀರು ಸಂಪೂರ್ಣವಾಗಿ ನಮಗೆ ದೊರಕಿದೆ. ಇವತ್ತಿನ ದಿವಸ ಆರು ಏಳು ಎಂಟನೇ ತಾರೀಕು ನಮ್ಮ ಬೆಣಕಲ್ ಗ್ರಾಮದಲ್ಲಿ ಜಾತ್ರೆ ಇರುವುದರಿಂದ ಎಲ್ಲ ಗ್ರಾಮದ ಹಿರಿಯರು, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎಲ್ಲರೂ ಸೇರಿ ಇವತ್ತು ಗುಡ್ಡದ ಬಸವೇಶ್ವರ ಜಾತ್ರೆ ನಿಮಿತ್ತವಾಗಿ ಬೇಸಿಗೆ ಟೈಮಲ್ಲಿ ಯಾವುದೇ ಜಾತ್ ಜಾತ್ರೆಯಲ್ಲಿ ಸಾಮೂಹಿಕ ಮದುವೆ ಇರುವುದರಿಂದ ನೀರಿನ ಸಮಸ್ಯೆ ಆಗದಂತೆ ಮುನ್ ಜಾಗ್ ಮುನ್ ಜಾಗ್ ಜಾಗೃತವಾಗಿ ಗ್ರಾಮ ಪಂಚಾಯತ್ ಸದಸ್ಯರು, ಗ್ರಾಮದ ಹಿರಿಯರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎಲ್ಲರೂ ಕೂಡಿ ಬಗೆಹರಿಸ್ತೀವಿ ಅಂತ ನಾನು ಇವತ್ತಿನ ದಿವಸ ಸಂಪೂರ್ಣವಾಗಿ ಒಳ್ಳೆ ನಿಟ್ಟಿನಲ್ಲಿ ಒಳ್ಳೆ ಖುಷಿಯಿಂದ ನಾನು ಇವತ್ತಿನ ಸಂದರ್ಭದಲ್ಲಿ ಹೇಳಲು ಇಷ್ಟಪಡ್ತಾ ಇದ್ದೇನೆ.